ಸರ್, ಈ ಬೆಳೆ ಮೊದಲನೆಯದು ಏನಂದರೆ ನೀರಿನ ಏನಂತ ನೀರು ಕಮ್ಮಿ ಇರೋ ಪ್ರದೇಶದಲ್ಲಿ ಇದನ್ನು ಬೆಳಿಬೋದು ಅಂತ ಒಂದು ಭೂಮಿ ಆಗಬೇಕು. ಕಲ್ಲು ಭೂಮಿನಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಿದ್ದಾರೆ. ಈಗ ಅದರಲ್ಲಿ 2400 200 ಗಿಡದಲ್ಲಿ ಒಂದು 600 400ರಿಂದ 500 ಗಿಡ ಹೋಗ್ಬಿಟ್ಟಿದೆ. ಇನ್ನೊಂದು 1600 ಗಿಡ ಇದೆ ಸರ್. ಈಗ ನಾವು ಮಾಡಿದ್ರೆ ಏನು ಲಾಸ್ ಇಲ್ಲ. ದಾಳಿಂಬೆ ಒಳ್ಳೆ ಬೆಳೆ, ಲಾಭದಾಯಕ ಅಂತ ಬೆಳೆ. ಸರ್, ಕೆಲವರು 1 ಎಕರೆ ನಮಗೆ 25 ಲಕ್ಷ ಹುಡ್ತು, ನೀವು ಮಾಡಿ ಯಾಕೆ ಮಾಡಬಾರ್ದು ಅನ್ನೋ ಸರ್. ಇದನ್ನು ದಾಳಿಂಬ್ರೆ ನಾವು ಪರಂಗಿ ಆಯಿತು, ಅಲ್ಲೇ ಇದಾಯಿತು, ಕರ್ಬೂಜ ಆಯಿತು, ಇನ್ನು ಯೋ ನಾವು ದಾಳಿಂಬ್ರೆ ಹಾಕಿ ಏನೇ ಕತೆ ಅಂತ ನಮ್ಮ ಮೇಷ್ಟಿಗೆ ಸುಮ್ಮನೆರಪ್ಪ ಏನೋ ನೋಡ, ಇದು ಒಂದು ಮಾವಿನ ಗಿಡ ಐತೆ, ಅದು ಬೆಳ್ಕೊಂಡು ಹೋಗ್ತದೆ. ಇದು ಆಗೋದಕ್ಕೆ ಮುಂಚೆ ಏನು ಮಾಡಿದ್ವಿ ಅಂದರೆ ನಾವು ಈ ಸಿಲ್ವರು ಮತ್ತು ಹ್ಯಾಬೇವು ನಮ್ಮ ಮಾಸ್ಟ್ರು ಅಪ್ಪ ಇವೆಲ್ಲ ಬೆಳೆ ಹೋದರೆ ಈ ಒಂದು ಸೈಡಲ್ಲೆಲ್ಲ ಒಂದೊಂದು ಹಾಕ್ಬಿಡೋಣ, ಇವೆಲ್ಲ ಲಾಸ್ ಆದರೂ ಈ ಗಿಡ ಬೆಳ್ಕೊಂಡು ಹೋಗ್ತಾ ಇರ್ತದೆ. ಪಕ್ಕದಲ್ಲಿ ಜಯರಾಮಣ್ಣ ಅವರು ಯಾವ್ಯಾವ ಇದನ್ನು ಸಿಲ್ವರ್ ಕಟ್ಬಿಟ್ಟಿದ್ದಾರೆ ಗದ್ದೆಗೆ ಪಕ್ಕದ ಜಮೀನಿಗೆ, ಎಲ್ಲಿ ಕೇಳಿ ಅವ್ರನ್ನ ಎಲ್ಲಿ ಸೊಸಿ ತರಿಸಿದ್ರು ಕೇಳಿ ಅವರು, ಸಾರ್ ಇಂಥ ಕಡೆ ಅಲ್ಲಿ ಯಡಿಯೂರಿಂದ ಮುಂದೆ ಆ ಬೆಳ್ಳೂರು ಕ್ರಾಸಿಂದ ಈಚೆ ಇಂಥ ಕಡೆ ಸಿಗುತ್ತೆ ಒಂದು ಸೊಸಿ 15 ರೂಪಾಯಿ ಅಂತ ಹೇಳಿದ್ರು. ಆಮೇಲೆ ಅವ್ರು ಆ ಅಡ್ರೆಸ್ ಹೇಳಿದ್ರು, ಹೋಗಿ ನಾವು ಒಂದು 1200 ಸೊಸಿನ ಸಿಲ್ವರ್ ತಂದ್ವಿ. ಪಕ್ಕದಲ್ಲಿ ಸಿಲ್ವರ್ ಗಿಡನೂ ಎಲ್ಲ ಹಾಕ್ಬಿದ್ವಿ. ಇದ್ರ ಪಾಡಿಗೆ ಬೆಳ್ಕೊಂಡು ಸೊಸಿಗೆ ಹೋಗ್ತಾಯಿತ್ತು. ಆಮೇಲೆ ಯಾಬೇವು ಮಾಡಬೇಕು, ಸಿಲ್ವರ್ ಹಾಕಿದ್ದೆ ಯಾಕಂದ್ರೆ ಯಾಬೇವು ಹಾಕ್ಬೇಕಾಗಿತ್ತು ಅಂದರು. ಯಾಬೇವನ್ನ ಮಾಡಿದ್ವಿ. ಯಾಬೇವು ಒಂದು 600 ಸೊಸಿ ತಂದು ಯಾಬೇವನ್ನ ಸುತ್ತ ಕಟ್ಟಿದ್ವಿ. ಇದೆಲ್ಲ ಆದಮೇಲೆ ಅಷ್ಟೊತ್ತಿಗೆ ಪರಂಗಿದಾಯಿತು, ಕರ್ಬೂಜ ಆಯಿತು. ಯೋ ಹೆಂಗೋ ಈ ಗಿಡನೇ ಇವರೆಲ್ಲ ನನ್ನ ಪಕ್ಕದಲ್ಲೆಲ್ಲ ನಗಕ್ಕೆ ಶುರು ಮಾಡಿದ್ರು. ಕರ್ಬೂಜ ಹಾಕಿ ತಗೊಂಡ್ರು, ಆಮೇಲೆ ಪರಂಗಿ ಹಾಕಿ ತಗೊಂಡ್ರು, ಈಗ ಇನ್ನು ದಾಳಿಂಬ್ರೆ ಹಾಕಿ ಬೆಳೆಯೋದು ಅಂತ. ಇರಲಿ ಮರಳಿ ಯತ್ನ ಮಾಡೋ ಅಂತ ಮಾಡೋಣ ಅಂತ ಆಮೇಲೆ ಗುಂಡಿ ಒಡೆಸಿ ಗೊಬ್ಬರ ಹಾಕಿ ಸೊಸಿನ ಹಾಕಕ್ಕೆ ಶುರು ಮಾಡಿದ್ವಿ. ಆಮೇಲೆ ಸೊಸಿ ಹಾಕಿದ್ಮೇಲೆ ಅದನ್ನು 14 ದಿವಸದ ಸೊಸಿ ನಮಗೆ ದಾಳಿಂಬ್ರೆ ಸೊಸಿನ ತಂದು ಸ್ಪಾಟ್ಗಿಳಿಸಿದ್ರು. ನಾಸಿಕ್ ಮಹಾರಾಷ್ಟ್ರದಿಂದ ಒಂದು ಸೊಸಿ ಬಂದು 49 ರೂಪಾಯಿ ಇದು ಸೊಸಿ ತಂದು ನಾವು ಅದನ್ನು 14 ದಿವಸ ಸೊಸಿ ನಮಗೆ ಡೆಲಿವರಿ ಕೊಟ್ಟರು. ಆ ಸೊಸಿ ಕೊಟ್ಟ ಮೇಲೆ ನಾವು ಒಂದು ತಿಂಗಳು ನೆರಳಲ್ಲಿ ಮನೆ ಹತ್ರ ಇಟ್ಕೊಂಡು ಬೆಳಗ್ಗೆ ಸಾಯಂಕಾಲ ನೀರು ಹಾಕಿ ಸೊಸಿನ ಬೆಳೆಸಿ, ಆಮೇಲೆ ಸೊಸಿಯಾಗಿ ಬೆಳೆಸಿದ ಮೇಲೆ ಆಮೇಲೆ ಗಿಡ ತಂದು ನಾಟಿ ಮಾಡಿದ್ವಿ. ನಾಟಿ ಮಾಡಿ ಸರ್ ಈಗ ನಾವು 18 ತಿಂಗಳಿಗೆ ಮೊದಲನೇ ಬೆಳೆ ಬಿಟ್ವಿ. ಆಮೇಲೆ ಇದಕ್ಕೆ ನಾನು ನಮ್ಮ ಮಗ ಎಲ್ಲ ಇದಕ್ಕೆ ಗೈಡೆನ್ಸ್ ಹೇಳೋರು. ಒಬ್ಬ ಡಾಕ್ಟ್ರು ಬರೋರು ಇದಕ್ಕೆ ತಿಂಗಳಿಗೆ ಒಂದು ಸಾರಿ. ಡಾಕ್ಟ್ರು ಬಂದು ಅವರು ಇಂತಿಂಥದ್ದು ಔಷಧಿ ಹೊಡಿಬೇಕು ಹಿಂಗಿಂಗೆ ಅಂತ ಅವ್ರು ಹೇಳೋರು, ಕಟಿಂಗ್ ಮಾಡೋರು. ಒಂದು ಬೆಳೆ ಬಂತು ನಮಗೆ ಮೊದಲನೇ ಬೆಳೆ. ಆಮೇಲೆ ಈ ವಾತಾವರಣಕ್ಕೆ ಬರಲ್ಲ ಅಂತ ಕೆಲವರು, ಬರ್ತದೆ ನಾವು ಕಷ್ಟ ಬಿದ್ದು ಮಾಡಿದ್ರೆ ಅಂತ. ಕೊಟ್ಟಿಗೆ ಗೊಬ್ಬರ ಸಿಕ್ಕಾಪಟ್ಟೆ ಕೊಡಬೇಕು ಇದಕ್ಕೆ. ಈಗ ಇದುವರೆಗೂ ಈಗ 6 ಎಕರೆಗೆ ನಾವು 2200 ಗಿಡದಲ್ಲಿ ಸರ್ 128 ಟ್ಯಾಕ್ಟ್ರು ದನಿನ ಕಸ ಹೊಡೆದಿದ್ದೀವಿ. ಆಮೇಲೆ 4 ಲೋಡು ಟ್ಯಾಕ್ಟ್ರು ಲಾರಿ ಲೋಡಲ್ಲಿ ಗೊಬ್ಬರ ಹಾಕ್ಸಿದ್ದೀವಿ. ಈ ಮಣ್ಣು ನಮಗೆ ಪಕ್ಕದಲ್ಲಿ ಕೆರೆ ಇದೆ, ಪಕ್ಕದ ಕೆರೆಯಿಂದಲೇ ನಾವು ಮಣ್ಣು ಹೊಡೆಸ್ಕೊಂಡು ಇಷ್ಟು ಮಾಡಿದ್ದೀವಿ ಸರ್. ಅದರಲ್ಲಿ ಈಗ ರೋಗ ಬಂದು 400 ಗಿಡ ಹೋಗ್ಬಿಟ್ಟಿದೆ ಈಗ ದಾಳಿಂಬ್ರೆ. ಈಗ ಇದು ಮೂರನೇ ಬೆಳೆ ಇಟ್ಟಿದ್ದೀವಿ ಸರ್. ಈಗ ಏನೋ ಪರವಾಗಿಲ್ಲ. ಆಮೇಲೆ ಈಗ ರೇಟ್ ಇಲ್ಲ ಈಗ ದಾಳಿಂಬ್ರೆಗೆ. ಇಷ್ಟು ಮಾತ್ರ ನೋಡಿ ಸರ್, ನಾವು ಬೆಳೆದು ಬಂದಂಥ ವಾತಾವರಣ ಇಷ್ಟಕ್ಕೆ ನಮ್ಮ ಕತೆ ಈಗ ಆಗಿದೆ. ಈಗ ನೀವು <laughs> TV9 ಬಂದಿದ್ದೀರಿ, ನೋಡ್ತಾ ಇದ್ದೀರಿ. ಈ ಬೆಳೆ ಈಗ ಈ ಸ್ಟೇಜಲ್ಲಿ ಐತೆ ಈಗ ಸರ್. ಈ ಬೆಳೆ ಸರ್, ಈ ಬೆಳೆ ಮೊದಲನೆಯದು ಏನಂದರೆ ನೀರಿನ ಏನಂತ ನೀರು ಕಮ್ಮಿ ಇರೋ ಪ್ರದೇಶದಲ್ಲಿ ಇದನ್ನು ಬೆಳಿಬೋದು ಅಂತ ಒಂದು. ಕಲ್ಲು ಭೂಮಿನಲ್ಲಾದರೆ ತುಂಬ ಚೆನ್ನಾಗಿ ಬರ್ತದೆ ಅಂತ ಒಂದು ಸಲಹೆ ಹೇಳ್ತಾರೆ. ಆಮೇಲೆ ಮರಳು ಮಿಕ್ಸಿದ ಭೂಮಿ ಗಟ್ಟಿ ಭೂಮಿ ಆಗಬೇಕು, ಚರಳು ಭೂಮಿ ಆಗಬೇಕು, ಕಲ್ಲು ಭೂಮಿನಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಿದ್ದಾರೆ. ಆದರೂ ಈಗ ನಾವು ಮಾಡಿದ್ದೀವಿ ಸರ್, ಬೆಳೆ ಗಿಡ ಚೆನ್ನಾಗಿ ಬಂದಿದೆ ಅಥವಾ ಹವಾಗುಣನೋ ಅಥವಾ ಇನ್ನೊಂದೋ ಏನೋ ಇದು ಲಾಸನ್ನೋ ಪ್ರಶ್ನೆ ಅಲ್ಲ. ಏನಂದರೆ ಇದು ರೋಗ ರುಜಿನಗೆ ಅಥವಾ ಈ ಹವಾಗುಣಕ್ಕೆ ಮಣ್ಣಿನ ಇದ ಅಥವಾ ನೀರಿನ ಇದಾನ ಒಂದೊಂದು ಗಿಡ ಹೋಗ್ತದೆ. ಅದಕ್ಕೆ ಡಾಕ್ಟ್ರ್ ಏನು ಸಲಹೆ ಹೇಳ್ತಾರೆ ಅಂದರೆ, ಸರ್ ಏನೇ ಮಾಡಿದ್ರು ಇದು ಕುದುರೆ ಓಡಿಸೋವರೆಗೂ ಓಡಿಸಿ, ಇದು ಏನು ಈ ರೋಗಕ್ಕೆ ಮದ್ದೇ ಇಲ್ಲ ಅನ್ನೋ ಅಭಿಪ್ರಾಯ ಅವ್ರು ಹೇಳ್ತಾರೆ. ಬೆಳೆ ಸರ್ ಕೆಲವರು 1 ಎಕರೆ ನಮಗೆ 25 ಲಕ್ಷ ಹುಡ್ತು, ನೀವು ಮಾಡಿ ಯಾಕೆ ಮಾಡಬಾರ್ದು ಅನ್ನೋ ಅಭಿಪ್ರಾಯ ಹೇಳ್ತಾರೆ 1 ಎಕರೆನಲ್ಲಿ. ನಾವೀಗ 6 ಎಕರೆ ಮಾಡಿ ಕೆಲವ್ರು ಹೇಳಿದ್ರೆ ಎಷ್ಟೇ ಹುಡ್ತು ಅಂದರೆ 5 ಲಕ್ಷ ಅಂತಂದರೆ ಯಾವಾಗ ಯಾವ ಯಾತೆ ಕಿತ್ತಾಕ್ಬಿಡು ಅಂತಾರೆ. ಕೆಲವರು ರೇ ಮಾಡಿ ಸುಮ್ಮನೆ ನೀವು ಸೋಲ್ಬಾರ್ದು, ಒಂದು ಬೆಳೆಯಲ್ಲ ಇನ್ನೊಂದು ಬೆಳೆಯಲ್ಲಿ ಬರ್ತದೆ, ನೀವು ಮಾಡಿ ಅನ್ನೋ ಅಭಿಪ್ರಾಯ ಜನ ಹೇಳ್ತಿದ್ದಾರೆ. ನಮಗೂ ಡಾಕ್ಟ್ರು ಸಲಹೆ ಹೇಳ್ತಾರೆ. ಸರ್ ಈಗ ನಾವು ಈ ಸ್ವಲ್ಪ ಕಷ್ಟ ಬರ್ತದೆ ಅನ್ನೋ ಥರದಲ್ಲಿ 2 ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಮೇಂಟೆನೆನ್ಸ್ಗೆ ಇವತ್ತು ಆಳುಗಳ್ದು ಲೇಬರ್ಸು ಕಷ್ಟ ಇದೆ ಅನ್ನೋ 2 ಬ್ಯಾಚ್ ಮಾಡ್ಕೊಂಡು ಒಂದು 800 ಗಿಡ ಈಗ ಬೆಳೆಗೆ ಬಿಟ್ಟದ್ದು ಒಂದು 800 ಗಿಡ ಇದೆ. ಈಗ ನೋಡಿ ಇಷ್ಟರಲ್ಲಿ ಹೊಡೆದು ಈಗ ಬೆಳೆ ಬಿಡೋಕ್ಕೆ ಈಗ ಇದನ್ನು ಮಾಡ್ತಾಯಿದ್ದೀವಿ. ಈಗ ಅದರಲ್ಲಿ ಈಗ 2400 200 ಗಿಡದಲ್ಲಿ ಒಂದು 600 400ರಿಂದ 500 ಗಿಡ ಹೋಗ್ಬಿಟ್ಟಿದೆ. ಇನ್ನೊಂದು 1600 ಗಿಡ ಇದೆ ಸರ್. ಈಗ ನೋಡಿ ಸರ್, ಇರೋದ್ರಲ್ಲಿ ಬೆಳೆ ಪರವಾಗಿಲ್ಲ, ಏನೋ ತಕ್ಕ ಮಟ್ಟಿಗೆ ಐತೆ ಬೆಳೆ. ಅಂದರೆ ರೇಟ್ ಇಲ್ಲ ಈಗ ರೈತರಿಗೆ ರೇಟ್ ಇಲ್ಲ. ಬೆಳೆ ಇದ್ದಾಗ ರೇಟ್ ಇದ್ದಾಗ ಬೆಳೆ ಬರಲ್ಲ, ಬೆಳೆ ಚೆನ್ನಾಗಿ ಬಂದಾಗ ರೇಟ್ ಇರಲ್ಲ ರೈತನಿಗೆ. ಒಂದು ಸರಿ ಕೈ ಸುಟ್ಕೊಂತಾನೆ, ಬೇರೆ ಯಾವುದಾದ್ರೂ ಸೋರ್ಸ್ ಇದ್ದರೆ ಪ್ರಯೋಜನ ಪಡ್ಕೊಬೋದು, ಇಲ್ಲ ಅಂದರೆ ಏನಂತ ಅವನಿಗೆ ಇದು ಬರಲ್ಲ. ಬೆಳೆ ಇದು ಚೆನ್ನಾಗೈತೆ ನೋಡಿ ಸರ್, ಇದು ವರ್ಷದ 2 ಬೆಳೆ, ಒಂದು ಬೆಳೆ ಅಲ್ದಿರಿ ಇನ್ನೊಂದು ಬೆಳೆಯಲ್ಲಾದರೂ ಬೆಳ್ಕೊಬೋದು ಅನ್ನೋದು ಒಂದು ಬರ್ತದೆ. ಅಂದರೆ ಇದಕ್ಕೇನಪ್ಪ ಅಂದರೆ ಮನೆಯಲ್ಲಿ ಜನ ಇರಬೇಕು ಸರ್, ಒಂದಿಬ್ಬರಾದರೂ ಮನೆಯಲ್ಲಿ ಜನ ಇದ್ದರೆ ಮಾಡಿದ್ರೆ ಏನು ಲಾಸ್ ಇಲ್ಲ. ದಾಳಿಂಬ್ರೆ ಒಳ್ಳೆ ಬೆಳೆ, ಲಾಭದಾಯಕ ಅಂತ ಬೆಳೆ. ಈ ರೋಗ ಇದಕ್ಕೆ ನಾವು ಅಲ್ಲೋಗಿ ಬರ್ತೀನಿ ಇಲ್ಲೋಗಿ ಬರ್ತೀನಿ ನಡೆಯಲ್ಲ. ಈ ನಮ್ಗೆ ಏನಾಗಿದೆ ಅಂದರೆ ಒಬ್ಬನೇ ಮಗ ಅವನು, ನಾವು ಮೇಂಟೆನೆನ್ಸ್ದು ಸ್ವಲ್ಪ ಏರುಪೇರು ಲೇಬರ್ ಬರಬೇಕು, ನಾನು ಮಾಡಬೇಕು, ವಯಸ್ಸಾದವರು. ಇದಕ್ಕೆ ಮಾಡಿದ್ರೆ ಪ್ರಯೋಜನ ಐತೆ ಇಲ್ಲ ಅಂತ ನಾವು ದಾಳಿಂಬ್ರೆಯಲ್ಲಿ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇಲ್ಲ. ಏನಾಗ್ತದೆ ಅಂದರೆ ಕಷ್ಟ ಬಿದ್ದು ಮಾಡಬೇಕು ಇದನ್ನು. ಆಮೇಲೆ ಜನ ಇಲ್ಲಿ ಏನಾಗ್ತದೆ ಅಂದರೆ ಇದು ಕಷ್ಟ ಬಿದ್ದು ಮಾಡಿದ್ರೆ ಪ್ರಯೋಜನ ಇದೆ, ಅಂದರೆ ಕಾಂಪೌಂಡ್ ಮಾಡಿರಬೇಕು, ಬೇರೆಯವರು ಇದ್ರೊಳಗಡೆ ಹೋಗಬಾರ್ದು. ಬೇರೆಯವ್ರು ಹೋದರೆ ತೋಟದಿಂದ ಅಂಟು ರೋಗ ಇದು ಅಂತಾರೆ, ಅದರಿಂದ ರೋಗ ಪಾಗ ಬರ್ತದೆ ಸರ್. ಇಷ್ಟು ನನ್ನ ತಿಳಿದಿರೋ ಮಟ್ಟಿಗೆ ಈ ಮಟ್ಟಕ್ಕೆ ನಾವು ಮಾಡಿದ್ದೀವಿ. ಇನ್ನು ಉಳಿಕೆ ಗಿಡದ ಬಗ್ಗೆ ಇನ್ನೂ ಕೇಳಬೇಕು ಅಂದರೆ ನಮ್ಮ ಮಗ ಅವ್ರಿಗೆ ಡೀಟೇಲ್ಸ್ ಎಲ್ಲ ಗೊತ್ತಿರ್ತದೆ, ಯಾವ ಟೈಮ್ಗೆ ಏನು ಔಷಧಿ, ಯಾವ ಥರ ಬೆಳೆಗೆ ಏನು ಮಾಡಿದ್ರು ಅಂತ. ನಾವಿಲ್ಲ ಅವ್ರು ತಂದಿದ್ದೆ ನಾವು ಮಾಡ್ತಾಯಿರ್ತೀನಿ ಇಲ್ಲಿ ಅಷ್ಟೇ. ಸರ್ ನಾವು ರಾಗಿ ಬೆಳೆ ಮಾಡೋಣ ಅಂತ ಮಸ್ಟ್ ಮಾಡೋದಕ್ಕೆ ಶುರು ಮಾಡಿದೆ. ರಾಗಿ ಬೆಳೆ ಮಾಡ್ತಾ ಇರಬೇಕಾದ್ರೆ ಪಕ್ಕದಲ್ಲಿ ನಮ್ಮ ಹಿರಿಯಣ್ಣ ಬಂದು ಅವರು ಮಾವಿನ ಗಿಡ ಮಾಡಿದ್ರು. ಆ ಪಕ್ಕದಲ್ಲಿರೋರು ಅವರು ಮಾವಿನ ಗಿಡ ಮಾಡ್ತೀವಿ ಅಂತ ಬಂದರು. ಅವಾಗ ನಾನು ನಮ್ಮ ಮಗ ಅವ್ರ ಹತ್ರ ಕನ್ಸಲ್ಟ್ ಮಾಡಿ ನಾವೇನು ಬೆಳೆ ಬೆಳೆಯೋಣ ಅಂತ ಕೇಳಿದಾಗ ಮಾವಿನ ಗಿಡ ಹಾಕೋಣಪ್ಪ ನಾವು ಅಂತ ಹೇಳಿದಾಗ ಸರ್ ನಾವು JCB ತರಿಸಿ ನಾವು ಒಂದು 3 ಎಕರೆ 35 ಗುಂಟೆಗೆ 135 ಮಾವಿನ ಗಿಡ ಹಾಕಿ ಸರ್ ನೀರು ಅದಕ್ಕೆ ಏನು ಮಾಡೋದು, ನೀರು ನಮ್ಮದು ಬೋರ್ ಇಲ್ಲ ಅವಾಗಿನ್ನ, ಫಸ್ಟ್ ವ್ಯವಸಾಯ ಮಾಡೋಕ್ಕೆ ಬಂದಿದ್ದು, ಮಕ್ಕಳು ವಿದ್ಯಾಭ್ಯಾಸ. ಆಮೇಲೆ ಸೈಕಲಲ್ಲಿ ಮಗ ನಾನು 6-6 ಬಿಂದಿಗೆ ಸೈಕಲ್ ಕಟ್ಕೊಂಡು ತಿಳ್ಕೊಂಡು ನೀರು ತಂದು ಮಾವಿನ ಗಿಡ ಬೆಳೆದು. ಆಮೇಲೆ ನಮ್ಮ ಅಕ್ಕ ಅವ್ರ ಮಗ, ನಮಗೆ 6 ಜನ ಅಂತಂದರೆ ಒಬ್ಬರೇ ಅಕ್ಕ ತಂಗಿ, ಅವರು ಅಕ್ಕನ ಮಗ ಒಬ್ಬರು ಆಡಿಯೇಟ್ರು ತುಮಕೂರಲ್ಲಿ. ಅವರು ಸ್ವಲ್ಪ ಆವಾಗ ಬಂದು ಏನೇ ಮಾಡ್ತಾಯಿದ್ದೀರಾ, ಮಾವಿನ ಗಿಡ ಮಾಡಿದ್ದೀವಿ, ಯೋ ಸೈಕಲಲ್ಲೆಲ್ಲ ಒತ್ತು ಇದು ಮಾಡೋಕ್ಕಾಗ್ತದಾ, ಒಂದು ಗಾಡಿ ಗಿಡಿ ಮಾಡ್ಕೊಂಡು ಒಂದು ಹಸು ತಗೊಂಡು ಏನೋ. ನಮ್ಮ ಮಗ ಅವಾಗ ಏನು ಮಾಡ್ತೀಯಪ್ಪ ನೀನು, ಗಾಡಿ ಸೈಕಲಲ್ಲಿ ಹೊರಕ್ಕಾಗಲ್ಲ, ವಯಸ್ಸಾಯಿತು ಅಂತ ಒಂದು ಜೊತೆ ಹಸುಗಳು ಮಾಡಿದ್ವಿ. ಅದಕ್ಕೊಂದು ಗಾಡಿ ಮಾಡ್ಕೊಂಡು ಕೆರೆಯಿಂದ ಡ್ರಮ್ಮಲ್ಲಿ ಸಹಾಯದಿಂದ ಮಾವಿನ ಗಿಡ ಬೆಳೆಸಿದ್ವಿ. ಆ ವರ್ಷ ರಾಗಿ ಬೆಳೆದ್ವಿ, ಒಂದು 40-50 ಚೀಲ ರಾಗಿ ಆಯಿತು ಇದರಲ್ಲಿ ಮಾಡಿದ್ವಿ. ಆಮೇಲೆ ಮಾರನೇ ವರ್ಷಕ್ಕೆ ಬಂದು ಏನು ಮಾಡಿದ್ರು, ಯೋ ಇದರಲ್ಲಿ ರಾಗಿ ಬೆಳೆದ್ರೆ ಏನೂ ಸುಖ ಆಗೋದಿಲ್ಲ, ನಾವು ಕರ್ಬೂಜ ಬೆಳೆಯೋಣ ಕಣಯ್ಯ. ಆಮೇಲೆ ಯಾರನ್ನ ಕರ್ಕೊಂಬಂದರು, ಸ್ಪಾಟ್ ತೋರಿಸಿದ್ರು. ಆಮೇಲೆ ಎಲ್ಲ ಉಳುಮೆ ಮಾಡಿಸಿ ಮಂಚಿಂಗ್ ಪೇಪರ್ ಮಾಡಿಸಿ, ಯಾರೋ ಮೈಸೂರನ್ನು ಕರೆಸಿರು, ಬೋರ್ ಮಾಡಿಸಿದ್ರು. ಬೋರ್ ನಾವೇ ಮಾಡಿಸಿದ್ವಿ. ಓರಿ ಸಾಕ್ತಿದ್ದ ಹುಚ್ಚು, ಓರಿ ಸಾಕ್ತಾಯಿದ್ರೆ ಒಂದು ಜೊತೆ ಒಂದು ವರ್ಷ ಓರಿನಲ್ಲಿ 70,000 ಲಾಭ ಬಂತು. 69,000 ಬೋರ್ಗೆ ಒಳ್ಳೆ ನೀರಾಯಿತು ಸರ್. 69,000ಕ್ಕೆ ಪಂಪು ಮೋಟ್ರೆಲ್ಲ ಬಿಟ್ಟು ಬೋರ್ ಮಾಡಿದೆ ಸರ್. ಆಮೇಲೆ ನಮ್ಮ ಅಕ್ಕ ಅವ್ರ ಮಗ ಆಡಿಯೇಟ್ರು ಬಂದು, ಯೋ ಇದಕ್ಕೆ ದಾಳಿಂಬ್ರೆ ಬೆಳೆಯೋಣ ಕಣಯ್ಯ, ದಾಳಿಂಬ್ರೆಗಿನ್ನ ಫಸ್ಟು ಒಂದು ಸರಿ 3 ತಿಂಗಳು ಬೆಳೆ ಲಕ್ಷಾಂತರ ರೂಪಾಯಿ ಬರ್ತದೆ ಕರ್ಬೂಜ ಸರ್. ಮಂಚಿಂಗೆಲ್ಲ ಪೇಪರ್ ಮಾಡಿ, ಎಲ್ಲ ಮಂಚಿಂಗ್ ಪೇಪರ್ ಮಾಡಿ ಕರ್ಬೂಜ ಬೆಳೆದ ಸರ್. ಬೆಳೆ ಭಾರಿ ಚೆನ್ನಾಗಿ ಬಂತು. ನಾವು ಸ್ಕೇಲ್ ತಗೊಂಬಂದು ಆ ಕರ್ಬೂಜ ಬೆಳೆಗೆ ಇಡೋದು, ಗೊಬ್ಬರ ಕೊಡೋದಕ್ಕೆ, ಡ್ರಿಪ್ಪಲ್ಲಿ ಗೊಬ್ಬರ ಕೊಡೋದಕ್ಕೆ ಏನು ವೆಯ್ಟ್ ಬರ್ತದೆ, 700 ಗ್ರಾಮ್ ಬಂತು, 800 ಗ್ರಾಮ್ ಬಂತು, ಇವತ್ತು 1.25 kg ಬರಬೇಕು ಒಂದು ಅನ್ನೋ ಥರ ಬೆಳೆ ಬೆಳೆದು ಬೆಳೆದ್ರೆ ನಮ್ಗೆ ಗೈಡೆನ್ಸ್ ಕೊಡೋ ಅಂಥವ್ರು ಡಾಕ್ಟ್ರು ಅವನೇನು ಮಾಡ್ದ ಅಂದರೆ, ಹಣ್ಣು ಕಟಾವಿಗೆ ಬಂತು, ಅವನು ಕಾಯಿ ಹಣ್ಣು ಎಲ್ಲ ಕೀಳಿಸ್ಬಿಟ್ಟು ಮಹಾರಾಷ್ಟ್ರದಿಂದ ಲಾರಿ ತರಿಸ್ಬಿಟ್ವಿ ಬಾಂಬೆ ಕಳ್ಸೋಕ್ಕೆ. ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಇದನ್ನು ಲೋಡ್ ಕಳಿಸ್ತೋ, 2 ಲೋಡು. ಅಲ್ಲೋದರೆ 18 ರೂಪಾಯಿ ರೇಟ್ ಮಾತಾಡಿ ನಮ್ಮದು 3 ದಿವಸ ನಮ್ಮ ಮೇಷ್ಟ್ರನ್ನ ಕಳಿಸ್ದೆ, ಒಬ್ಬರು ಸ್ನೇಹಿತರನ್ನ ಜೊತೆ ಮಾಡಿ ಅಲ್ಲಿಗೆ ಬಾಂಬೆಗೆ. ಅಲ್ಲಿ ಅವರು 3 ದಿವಸ ವೆಯ್ಟಿಂಗ್ ಚಾರ್ಜು 100 ರೂಪಾಯಿ ಮಾಡೋರಂತಲ್ಲಿ. ಮೂರನೇ ದಿವಸಕ್ಕೆ ಅನ್ಲೋಡ್ ಮಾಡಿದಾಗ, ಬಾಡಿ ಓಪನ್ ಮಾಡಿದಾಗ, ಯಾವ ತಾಂಡ ಸಮುದ್ರಕ್ಕೆ ಸುರಿದ್ಬಿಟ್ಟು ಹೋಗ್ರಪ್ಪ, ಯಾಕೆ ತಂದ್ರಿ ಈ ಕಾಯಿನ, ಯಾರಯ್ಯ ನಿಮಗೆ ಇದನ್ನ ಕಟ್ಟಿಂಗ್ ಮಾಡಿ ಕಳಿಸ್ತಾರೆ ಇದನ್ನು, ಸರ್ ಏನೋ ಗೊತ್ತಾಗಲ್ಲ ಹಣ್ಣು ಆಗ್ತದೆ ಅಂತ ಹಣ್ಣು ಕಾಯಿ ಎರಡು ಮಿಕ್ಸ್ ಮಾಡಿ ತುಂಬಿಟ್ಟು ಲೋಡ್ಗೆ.
ಆಮೇಲೆ ಏನೋ ನಮ್ಮದು ಇಲ್ಲಿಂದ ಹೋಗಿ ಲಾರಿ ಬಾಡಿಗೆ ಅವ್ರಿಗೆ 21,000, ಇವ್ರ ಖರ್ಚೆಲ್ಲ ಒಂದು 10,000 15,000 ಉಳೀತು. ಸೀದಾ ಮನೆಗೆ ವಾಪಸ್ ಬಂದರು ಬಾಂಬೆಯಿಂದ. ಅದು ಸರಿ ಇಲ್ಲ ಅಂತ ತಲೆ ಕೆಡ್ಸ್ಕೊಂಡು ಸುಮ್ಮನೆ ಆಗೋದ್ವಿ. ಅಯ್ಯೋ ಏನು ಮಾಡೋದು ಬೇಡ, ನಾವು ಲಾಸ್ ಆಗ್ಬಿಡ್ತು, ನಾವು ಊರ್ಜಿತ ಆಗಲ್ಲ, ಬೇಡಪ್ಪ ಅಂತ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತಾರೆ ಅಂತ. ಆಮೇಲೆ ಇದಕ್ಕೆ ಪರಂಗಿ ಮಾಡಿದ್ವಿ. ಈ ಮಾವಿನ ಗಿಡ ಅಷ್ಟೊತ್ತಿಗೆ ಬೆಳ್ಕೊಂಡು ಹೋಗ್ತಾ ಇರೋದು ಅದ್ರ ಪಾಡ್ಗದು. ಪರಂಗಿ ಮಾಡಿದ್ವಿ. ಪರಂಗಿ ಮಾಡಲು ಭಾರಿ ಚೆನ್ನಾಗಿ ಬಂತು ಸರ್. ಒಂದು 700 ಗಿಡ ಮಾಡಿದ್ವಿ ಒಂದು 2.5 ಎಕರೆಗೆ, ಚೆನ್ನಾಗಿ ಬಂತು. ರೇಟು ತುಮಕೂರು ಡೆಲಿವರಿ, ತುಮಕೂರು, ಬಾಂಬೆ, ಇದಕ್ಕೆ ಮಡ್ರಾಸಿಗೆ ಕಳಿಸ್ವಿ. ಒಂದಿಷ್ಟು ರೇಟು ಒಳ್ಳೆ ರೇಟ್ ಆಯ್ತು. ಇಲ್ಲೇ ಸ್ಪಾಟಲ್ಲೇ 12ರಿಂದ 13 ರೂಪಾಯಿ ರೇಟು ಆಯಿತು. ಅದು ಒಂದು ವರ್ಷ ಮಾಡ್ದೋ. ಆಮೇಲೆ ನಮ್ಮ ಮಗ ಅವ್ರಿಗೆ, ನಮ್ಮ ಅಕ್ಕ ಅವ್ರ ಮಗ ಯಾರೋ ಸ್ನೇಹಿತರು ದಾಳಿಂಬ್ರೆ ಅದು ಹುಚ್ಚಪ್ಪರ್ಸ್ಬಿಟ್ರು ಇವ್ರಿಗೆ. ಯೋ ನಾವು ಒಂದೊಂದ್ರಾಗೆ ಲಾಸ್ ಆಗಿದ್ದೀವಿ, ಬೇಡಪ್ಪ ಇದೆಲ್ಲ.